Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ತುಂಬ ದಿನ ಆದಮೇಲೆ ಶಾಪಿಂಗ್ ಅಂತ ಹೊರಡ್ತಾ ಇದ್ದೀವಿ. ನಾನು, ಸೋಮ್, ಖುಷಿಯಮ್ಮ. ಖುಷಿಯಮ್ಮನೆಲ್ಲೂ ಹೊರಗಡೆ ಕಡೆ ಕರ್ಕೊಂಡು ಹೋಗಲ್ವಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಹೊರಟ್ವಿ. ಮಿಲನ್ನು ಜೊತೆನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸಂಡೇ ಇದು, ಸಂಡೇ ಹೋಗ್ತಾ ಇರೋದು. ಲಾಸ್ಟ್ ವೀಕು, ಹಬ್ಬಕ್ಕೂ ಮುಂಚೆ ಲಾಸ್ಟ್ ವೀಕಲ್ಲಿ ಹೋಗಿದ್ವಿ. ಹಾಗೆ ಹೋಗ್ತಾ ಆನ್ the way ಇಲ್ಲಿ ತೋತಾಪುರಿ ಮಾವಿನಕಾಯಿ ಇತ್ತು. ಲಾಸ್ಟ್ ಟೈಮು ನಾವು ತೊಗೊಂಡಿದ್ವಿ ಇಲ್ಲಿ. ಸೋಮ್ ನೋಡಿದ್ರು, ನಿಖಿತಾ ತಗೋ, ಇದು ಹಣ್ಣಾದ್ಮೇಲೆ ಚೆನ್ನಾಗಿರುತ್ತೆ. ಹಾಗೆ ಸೀಬೆಹಣ್ಣು ಕೂಡ ದಪ್ಪದು ಚೆನ್ನಾಗಿತ್ತು. ಈ ಸತಿ ಮಾವಿನ ಹಣ್ಣನ್ನ ಕಟ್ ಮಾಡಿಸ್ಕೊಳ್ಳಿಲ್ಲ, ಸೇಬ್ ಕಟ್ ಮಾಡಿಸ್ಕೊಂಡು ಹಂಗೆ ಆನ್ the way ತಿನ್ಕೊಂಡು ಹೋದ್ವಿ ಎಲ್ಲರೂ. ಹೇಳು.
ಅಮ್ಮ, ಅಮ್ಮ, I love you.
100 ಸಾರಿ ಹೇಳು.
100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ.
ಅಮ್ಮ, ಅಮ್ಮ,
I love you.
ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಇಟ್ಕೊಬೇಕಮ್ಮ.
ಬಿಡ್ತಾ?
ಹಾಗೆ ಬರೇ ನಾವು ಬಂದು ಶಾಪಿಂಗ್ ಅಂತಲೇ ಬರಲಿಲ್ಲ, ಇನ್ನೂ ಒಂದು ಕೆಲಸ ಇತ್ತು, ಹಾಸ್ಪಿಟಲ್ಗೆ ಹೋಗಬೇಕಾಯ್ತು. ಅಲ್ಲಿ ಹೋಗಿ ಒಬ್ರು ನೋಡಬೇಕಾಗಿತ್ತು, ಹೋಗಿ ನೋಡಿಕೊಂಡು ಆಮೇಲೆ ನಾವು ರಿಲಯನ್ಸ್ ಸ್ಮಾರ್ಟಿಗೆ ಬಂದ್ವಿ. ರಿಲಯನ್ಸ್ ಸ್ಮಾರ್ಟಲ್ಲಿ ಮೊದಲು ಇದು ಬಿಗ್ ಬಜಾರ್ ಆಗಿತ್ತಲ್ವ, ಇವಾಗ ರಿಲಯನ್ಸ್ ಸ್ಮಾರ್ಟ್ ಆಗಿದೆ. ಸೇಮ್ ಅದೇ ಥರನೇ ಇದ್ದರೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ತಗೊಳ್ಬೋದು ಆರಾಮಾಗಿ. ಪ್ರೈಸಸ್ ಎಲ್ಲ ಅದೇ ಥರನೇ ಇದೆ, ಸೇಮು ಏನಿದಿಲ್ಲ. ನನಗೇನು ಗೊತ್ತಾ, ಈ ಹೆಣ್ಮಕ್ಳು ಮನಸ್ಸು ಒಂಥರ ಅಂತಾರಲ್ಲ, ಆ ಥರ ನನಗೇನು ನೋಡಿದ್ರು ತಗೋಬೇಕು ಅಂತ ಅನಿಸ್ತಾ ಇರುತ್ತೆ. ಕಂಟ್ರೋಲ್ ಮಾಡ್ಕೋತೀನಿ, ಕಂಟ್ರೋಲ್ ಮಾಡ್ಕೋತೀನಿ, ಇಲ್ಲ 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 ಬೇಡ ಬೇಡ ತೊಗೊಳೋದು ಬೇಡ, ಹೊಸ ಮನೆ ಆಗಲಿ ಆಮೇಲೆ ತೊಗೊಳ್ಳೋಣ ಅಂತ ಕಂಟ್ರೋಲ್ ಮಾಡ್ಕೋತೀನಿ. ಆದರೂ ಆಗೋದಿಲ್ಲ. ಇಲ್ಲ ತಗೊಂಡು ಇಟ್ಕೊಂಬಿಡೋಣ, ಯೂಸ್ ಮಾಡೋದು ಬೇಡ, ಒಟ್ಟಿಗೆ ತಗೊಳ್ಳೋದಕ್ಕಾಗೋದಿಲ್ಲ ಅಲ್ವಾ ನಾವು ತಗೋಬೇಕು ಅಂತಂದರೂ ಹೊಸ ಮನೆ ಆದಮೇಲೆ. ಅದಕ್ಕೆ ಒಂದೊಂದೇ ತೆಗ್ದು ತೆಗ್ದು ಇಟ್ಕೊಳ್ಳೋಣ, ಆಮೇಲೆ ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಥರ ಇನ್ನೊಂದು ಥರ ಮನ್ಸು ಮಾಡಿಕೊಂಡು ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟು ಬೇಕು ಲಿಮಿಟೆಡ್ ಅನ್ನೋ ಥರ ತುಂಬ ಇಷ್ಟ ಆಯಿತು ಇದು, ಮತ್ತೆ ಸಿಗುತ್ತೋ ಇಲ್ವೋ ಅನ್ನೋ ಥರ ಏನಾದ್ರು ಅನಿಸ್ದಾಗ ಅದನ್ನು ತಗೊಳ್ತೀನಿ. ಆವಾಗ ನಾನು ಅದನ್ನು ಒಂದಷ್ಟು ತಗೊಂಡೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತಗೊಂಡೆ ಅಂತ. ಆದರೆ ಇಲ್ಲಿ ಒಂದೊಂದು ಒಂದೊಂದು ಥರ ಆಫರ್ಗಳಲ್ಲಿ ಬೇರೆ ಹಾಕ್ಬಿಟ್ಟಿದ್ರು. ಇನ್ನು ಅಂಬ್ರೆಲ್ಲ, ಖುಷಿಯಮ್ಮ ಎಲ್ಲಿ ನೋಡಿದ್ರು ಅಂಬ್ರೆಲ್ಲ ಬೇಕು ಅಂಬ್ರೆಲ್ಲ ಬೇಕು ಅಂತ ಹೇಳ್ತಾ ಇರ್ತಾಳೆ. ಸ್ಕೂಲ್ಗೆ ಹೋಗ್ತಾಳಲ್ವಾ, ಸೊ ಕೆಲವೊಂದು ಟೈಮ್ ಮಳೆ ಬರ್ತಾ ಇರುತ್ತೆ, ಆವಾಗ ಛತ್ರಿ ಇಲ್ಲ ಮಗಳೇ, ಅಂಬ್ರೆಲ್ಲ ಇಲ್ಲ ಅಂತ ಹೇಳ್ತೀವಲ್ಲ, ಅದಕ್ಕೆ ಇವಾಗ ನೋಡ್ಬಿಟ್ಲಲ್ಲ. ಸೊ ಒಂದೆರಡು ಛತ್ರಿಗಳನ್ನ ತೊಗೊಂಡ್ವಿ. ಕೆಲವೊಂದು ಆಫರಲ್ಲಿತ್ತು, ಕೆಲವೊಂದು ಆಫರ್ನಲ್ಲಿ ಇರಲಿಲ್ಲ.
ಯಾವ್ದು ಚೆನ್ನಾಗಿದೆ ಕ್ವಾಲಿಟಿ ನೋಡ್ಕೊಂಡು ತಗೊಳ್ಳೋಣ ಅಂತ ಹೇಳ್ಕೊಂಡು ಸುಮ್ಮನಿದ್ದೆ. ಇನ್ನೂ ಒಂದಷ್ಟು ಜಾಲರಿಗಳು, ಕಾಫಿ ಸೋಸೋ ಜಾಲರಿ ಆಗಿರ್ಬೋದು, ಇನ್ನೊಂದು ಕೆಲವೊಂದು ಐಟಮ್ಗಳಿದ್ವು. ಮತ್ತು ಈ ನಾನ್ ಸ್ಟಿಕ್ ಕಡಾಯಿ ಮೇಲೆ ನನಗೆ ಅಷ್ಟೊಂದು ಇವಾಗ ಇಂಟ್ರೆಸ್ಟ್ ಇಲ್ಲ. ನಾನ್ ಸ್ಟಿಕ್ ಕಡಾಯಿ ಅಷ್ಟೊಂದು ಯೂಸ್ ಮಾಡ್ತಾಯಿಲ್ಲ ಇವಾಗ. ಆದಷ್ಟು ನಾನು ಇದು ಸ್ಟೀಲ್ಗೆ ಹೋಗ್ತಾಯಿದ್ದೀನಿ. ಸ್ಟೀಲ್ ಐಟಮ್ಗಳು ಜಾಸ್ತಿ ಲೇಯರು ದಪ್ಪ ಇರುವಂಥದ್ದು, ಜಾಸ್ತಿ ಲೇಯರ್ದು ಕ್ವಾಲಿಟಿ ಇರುವಂಥದ್ದು ತೊಗೊಂಡ್ರೆ ಆರಾಮಾಗಿ ಯಾವ ಇದ್ರ ಪಾತ್ರೆಗಳು ಬೇಡ, ಅಂದರೆ ಸಿಲ್ವರ್ ಅಂತಂದರೆ ಅಲ್ಯೂಮಿನಿಯಂ ಪಾತ್ರೆ ಆಗಿರ್ಬೋದು, ಯಾವುದು ಬೇಡ, ಸ್ಟೀಲ್ ಪಾತ್ರೆಗಳಲ್ಲೇ ಸೂಪರಾಗಿ ಅಡುಗೆ ಮಾಡ್ಬೋದು. ಸೊ ಅದನ್ನು ಒಂದಷ್ಟು ನೋಡ್ತೀನಿ. ತಗೊಂಡ್ರೆ ನಾನು ನಾನ್ ಸ್ಟಿಕ್ ಅಂತಂದರೆ ಒಂದೇನು ಮಾಡ್ತೀನಿ, ದೋಸೆ ತವ ತೊಗೊಳ್ತೀನಿ ಅಷ್ಟೇ. ಇಲ್ಲ ಅಂತಂದರೆ ಏನು ಆಮ್ಲೆಟ್ ಪ್ಯಾನ್ ಇರ್ಬೋದು, ಆ ಥರ ತೊಗೊಳ್ತೀನಿ. ನಾನ್ ಸ್ಟಿಕ್ ಯಾವುದು ಸದ್ಯಕ್ಕೆ ನಾನು ಯೂಸ್ ಮಾಡ್ತಾಯಿಲ್ಲ, ನನಗೆ ಗೊತ್ತಿರೋ ಪ್ರಕಾರ ಇವಾಗ ಯೂಸ್ ಮಾಡ್ತಾಯಿಲ್ಲ. ಇವಾಗ ಸದ್ಯಕ್ಕೆ ವೀಡಿಯೋನೂ ಜಾಸ್ತಿ ಮಾಡ್ತಾ ಇಲ್ಲಲ್ಲ, ಆದರೂ ಒಂದೇ ಜಾಸ್ತಿ ತವ ಒಂದೇ ಯೂಸ್ ಮಾಡ್ತಾರೆ. ಇನ್ನೆಲ್ಲ ಆಲ್ಮೋಸ್ಟ್ ಸ್ಟೀಲ್ ಪಾತ್ರೆಗಳನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಲಿಮಿಟೆಡ್ ಪಾತ್ರೆಗಳು ಇಟ್ಕೊಂಡಿದ್ದೀನಿ ಅಡುಗೆ ಮನೆಯಲ್ಲಿ. ಮೊದಲಾದರೆ ತುಂಬ ಪಾತ್ರೆಗಳು ಇಟ್ಕೊಂಡಿರ್ತಿದ್ದೆ, ಇವಾಗ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಇದ್ದಷ್ಟು ಕೆಲಸ ಜಾಸ್ತಿನೇ ಅಂತ ಹೇಳಿ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದಷ್ಟು ಹಂಗೆ ಬೆಡ್ ಸ್ಪ್ರೆಡ್ಗಳೆಲ್ಲ ನೋಡ್ತಾ ಇದ್ದೆ, ಹೇಗಿದೆ ತೊಗೊಳ್ತಾ ಇಲ್ಲ. ಆದರೆ ಇದನ್ನು ಇವಾಗೊಂದು ಇದೆಲ್ಲ ಯಾವುದನ್ನು ತೊಗೊಳೋದಿಲ್ಲ, ಮುಂದಕ್ಕೆ ನೋಡ್ಕೊಳ್ಳೋಣ ಅಂತ ಹೇಳ್ಕೊಂಡು. ಆದರೂ ಇವಾಗ ಇಲ್ಲಿ ನೋಡಿಕೊಂಡ್ರೆ ಮುಂದಕ್ಕೆ ಯಾವ ರೀತಿ ಇದೆ ಕ್ವಾಲಿಟಿ ಏನಂತ ನೋಡಿಕೊಂಡ್ರೆ ಮುಂದಕ್ಕೆ ಒಂಚೂರು ಐಡಿಯಾ ಬರುತ್ತಲ್ಲ ನನಗೆ, ಓ ಇಲ್ಲಿ ನೋಡಿದ್ದೆ ಅಲ್ವಾ, ಇಲ್ಲಿದೆ ಅದಿದೆ ತೊಗೊಳ್ಳೋಣ ಅನ್ನೋ ಐಡಿಯಾ ಬರುತ್ತಲ್ಲ, ಅದಕ್ಕೋಸ್ಕರ ಒಂದಷ್ಟೆಲ್ಲ ಫೋಕಸ್ ಮಾಡಿ ಫೋಕಸ್ ಮಾಡಿ ನಿಧಾನ ನೋಡ್ತಾಯಿದ್ದೀನಿ. ಈ ಅಪ್ಪ ಮಗಳು ಒಂದು ಕಡೆ ಹೋಗಿದ್ರೆ ನಾನು ಮತ್ತು ಮಿಲನು ಒಂದು ಕಡೆ ಇದ್ವಿ. ನಮ್ಮ ಪಾಡಿಗೆ ನಮ್ಗೇನು ಬೇಕು, ನಾವು ಏನು ಇಷ್ಟ ಆಗುತ್ತೆ ಅದನ್ನು ನೋಡ್ತಾಯಿದ್ವಿ. ಅವ್ರ ಅಪ್ಪ ಮಗಳು ಅವ್ರಿಗೇನು ಇಷ್ಟ ಆಗುತ್ತೆ ಅದನ್ನು ಅವ್ರೊಂದು ಕಡೆ ನೋಡ್ತಾಯಿದ್ರು. ಹೀಗಿತ್ತು. ತುಂಬ ದಿನ ಆಗಿತ್ತಲ್ಲ, ನಾನು ಮೊದಲೆಲ್ಲ ಎಷ್ಟು ಶಾಪಿಂಗ್ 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 ಅಂತ ಹೋಗ್ತಾನೆ ಇರ್ತಿದ್ದೆ. ಇವಾಗ ಹಂಗಿಲ್ವೇ ಇಲ್ಲ, ಹೋಗೋದೇ ಇಲ್ಲ ಎಲ್ಲೂನು. ನಾರ್ಮಲ್ ಎಲ್ಲೋ ಒಂದು 3 ತಿಂಗ್ಳಿಗೂ 6 ತಿಂಗ್ಳಿಗೂ ಹೋಗ್ತಾಯಿದ್ದೀನಿ. ಒಂದು ಸರಿ ಹೋದರೆ ಮುಗೀತು ಅಲ್ಲಿಗೆ ಅಷ್ಟೇನೆ. ಬೈ ಚಾನ್ಸ್ ಮೆಟ್ರೋಗೆ ಹೋದರೂ ಅಷ್ಟೇ, ಮೆಟ್ರೋಗೂ ಅಷ್ಟೇ. ಲಾಸ್ಟ್ ಟೈಮ್ ಮಕ್ಳಿಗೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಕರ್ಕೊಂಡು ಹೋಗಿದ್ದೆ, ಗಾನೂ ಮಿಲನ್ನು. ಅದೇ ರೀತಿ ಈ ಸರಿ ಖುಷಿ ಮಗು ಸ್ವಲ್ಪ ಚೇಂಜಸ್ ಬೇಕಲ್ವಾ ಅಂತ ಅಂದ್ಕೊಂಡು ಕರ್ಕೊಂಡು ಬಂದೆ. ಇಲ್ಲಿ ಇನ್ನು ಬಂದಮೇಲೆ ಇಲ್ಲಿ ಏನು ಇನ್ನೊಂದು ಫ್ಲೋರಲ್ಲಿ ಹೆಣ್ಮಕ್ಳದು ಮತ್ತು ಮಕ್ಳದು, ಇನ್ನೊಂದು ಸೈಡು ಗಂಡು ಮಕ್ಳದ್ದು ಇಟ್ಟಿರ್ತಾರೆ, ಇನ್ನೊಂದು ಸೈಡ್ ಹೆಣ್ಮಕ್ಳದ್ದು ಇಟ್ಟಿರ್ತಾರೆ, ಲೇಡೀಸ್ದು ಮತ್ತು ಜೆಂಟ್ಸ್ದು ಆ ಥರನೂ ಇಟ್ಟಿದ್ದಾರೆ. ನಾನು ಖುಷಿಯಮ್ಮಗೆ ಒಂದು ಸ್ವಲ್ಪ ಶೂಸ್ಗಳು, ಅವಳ ಹತ್ರ ತುಂಬ ಶೂಸ್ಗಳಿದ್ದಾವೆ, ಲೆಕ್ಕನೇ ಇಲ್ಲ, ಅಷ್ಟು ಶೂಸ್ಗಳು ತಗೋತಾನೇ ಇರ್ತೀನಿ. ಅವಳಿಗೆ ಇಷ್ಟ ಆಗ್ತಾನೇ ಇರುತ್ತೆ, ಅವಳು ಇಷ್ಟಪಟ್ಟಿದ್ದ ಹಾಕಿ ನಾವು ಕಳಿಸ್ಬೇಕು. ಸ್ಕೂಲಿಂದನೂ ಒಂದು ಜೊತೆ ಶೂಸ್ ಕೊಟ್ಟಿದ್ದರು, ಇಲ್ಲ ಅವಳಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ಹಾಕ್ಕೊಂಡು ಹೋಗ್ತಾಳೆ. ಹಂಗೆ ಇವಾಗ ನೋಡಿದೆ, ನನಗೆ ಆ್ಯಕ್ಚುಲಿ ನನಗೆ ಸ್ಲಿಪ್ಪರ್ ಸ್ಯಾಂಡಲ್ಸ್ ಆ ಥರ ಬೇಕಾಗಿತ್ತು, ಅದನ್ನು ನೋಡಿದೆ, ಅಲ್ಲಿ ಏನಷ್ಟು ಇಷ್ಟ ಆಗಲಿಲ್ಲ. ಸರಿ ಅಂದ್ಕೊಂಡು ಒಂದು ಸ್ವಲ್ಪ ನನಗೆ ಜೀನ್ಸ್ ಪ್ಯಾಂಟ್ ಮೇಲೆ ಕುರ್ತಾ, ಅಂದರೆ ಶಾರ್ಟ್ ಕುರ್ತಾ ಥರ ಬರುತ್ತಲ್ವ ಜೀನ್ಸ್ ಪ್ಯಾಂಟ್ ಮೇಲೆ, ಅದು ಬೇಕಾಗಿತ್ತು. ಅದು ಇದೆಯಾ ಅಂತ ಕೇಳಿದೆ ಅವ್ರಿಗೆ, ಅವರಲ್ಲಿದೆ ನೋಡಿ ಮೇಡಮ್ ಅಂತ ಹೇಳಿದ್ರು. ಆದರೆ ನನಗದು ಎಂಬ್ರಾಯ್ಡ್ರಿ ವರ್ಕ್ ಥರ ಇತ್ತು, ಅದೇನು ನನಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ.
ಬಟ್ಟೆ ಅಂತೂ ಬಿಲ್ಕುಲ್ ಇಲ್ಲ ಬಿಡಿ, ಸುಮ್ಮನೆ ನೋಡ್ತಾ ಇದ್ದೀನಿ ಅಷ್ಟೇ. ನಾನು ಬಟ್ಟೆ ತಗೊಳ್ಳೋ ಪ್ಲ್ಯಾನ್ ಅಂತೂ ಇಲ್ಲವೇ ಇಲ್ಲ. ಯಾಕಂದರೆ ಇರೋ ಬಟ್ಟೆಗಳನ್ನೇ ತಗೊಂಡು ತಗೊಂಡು ಯೂಸ್ ಮಾಡಿ ಬಿಟ್ಟರೆ ಸಾಕಪ್ಪ ಅಂತ ಅನಿಸುತ್ತೆ. ಇನ್ನು ಆಲ್ಮೋಸ್ಟ್ ಎಲ್ಲ ಒಂದಷ್ಟು ಶಾಪಿಂಗ್ಗಳನ್ನ ಮಾಡಿದ್ವಿ. ಮಾಡಾದ್ಮೇಲೆ ಇವಾಗ ಸ್ವಲ್ಪ ಪಾರ್ಕಿಂಗ್ ಮಾಡಿದರು, ತೊಗೊಂಬರ್ತೀನಿ ಕಾರ್ ಇರು ಅಂತ ಹೇಳಿ ಹೋದರು. ಇಲ್ಲ ಸ್ವಲ್ಪ ಡೌನ್ ಇತ್ತು, ಅಲ್ಲೊಂದು ಹಳ್ಳ ಥರ ಇತ್ತು, ಅದ್ರ ಮೇಲೆ ವೀಲ್ನ ನಿಲ್ಲಿಸ್ಬಿಟ್ಟು ಸೋಮ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಖುಷಿಮ್ಮ ಮುಟ್ಬೇಡ, ಹೊರ್ಟೋಗ್ಬಿಡುತ್ತೆ ಕಣೆ, ಡೌನ್ ಐತೆ ಮುಂದೆ ಹೊರ್ಟೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಎಲ್ಲ ಹಾಕ್ಕೊಂಡು ಬಂದ್ವಿ. ಹಾಗೆ ಆನ್ the way ಅಲ್ಲೇನೇ ಊಟನೂ ಕೂಡ ಮಾಡ್ಕೊಂಡ್ವಿ. ಸ್ವಾತಿ ಗ್ರ್ಯಾಂಡ್ ಅಂತ ಇದೆ, ಸೊ ಅಲ್ಲೂ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಬರೀ ಚೇಂಜ್ ಇರಬೇಕಲ್ವ, ನಾನ್ ವೆಜ್ ತಿನ್ನಲ್ಲ ಇವಾಗ ಶ್ರಾವಣ ಆಗಿರೋದ್ರಿಂದ. ಅಲ್ಲಿ ಹೋದರೆ ಫುಲ್ ನಾನ್ ವೆಜ್ಜೇ ಸ್ವಾತಿ ಗ್ರ್ಯಾಂಡಲ್ಲಿ. ಈ ಇದು ಯಾವುದಪ್ಪ ವಿಜಯನಗರ ಹತ್ರ ಬರುತ್ತೆ ಅಂದ್ಕೊತೀನಿ ಅದು. ಅಲ್ಲಿ ರಾಜಾಜಿನಗರ್ ವಿಜಯನಗರ ಹತ್ರ ಸೆಂಟ್ರಲ್ ಬರುತ್ತೆ ಅನ್ಕೋತೀನಿ. ಅಲ್ಲಿ ತಿಂದ್ವಿ. ಆಮೇಲೆ ಊಟ ಮಾಡಿಕೊಂಡು ಆಂಧ್ರ ಸ್ಟೈಲ್ ಊಟ ಅದನ್ನು ತಿಂದ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರ್ತಿದ್ದಂಗೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಬಾಣಲಿಗೆ ಎಣ್ಣೆ ಹಾಕಿ ರೆಡಿ ಮಾಡ್ತೀನಿ. ಯಾಕಪ್ಪ ಅಂತಂದರೆ ಸ್ವಲ್ಪ ಮಿಕ್ಸರ್ ಮಾಡೋಣ ಅಂತ. ಸಂಡೇ ಆಗಿರೋದ್ರಿಂದ ನನಗೆ ಅವತ್ತೇ ಟೈಮ್ ಸಿಗೋದು ಏನೇ ಮಾಡೋದಕ್ಕೂ. ಅದೇ ಖುಷಿ ಅಮ್ಮಂಗೆ ಸ್ವಲ್ಪ ಬೇಕಾಗುತ್ತೆ ಮಿಕ್ಸರು, ಮತ್ತು ಮನೇಲೂ ಇರಲಿ ಸ್ವಲ್ಪ, ಈ ಚಳಿಗೆಲ್ಲ ಯಾರಾದ್ರು ಸೈಡ್ಸಿಗೆ ಕೇಳ್ತಾ ಇರ್ತಾರೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಇವಾಗ.
ಇವಾಗ ತಂದಿದ್ದು ಅಲ್ಲಿ ರಿಲಯನ್ಸ್ ಮಾರ್ಟಲ್ಲಿ ತಂದಿದ್ದನ್ನೆಲ್ಲ ಏನು ಎತ್ತಿಡ್ತಾ ಇದ್ದೀನಿ ಎಲ್ಲ ಐಟಮ್ಗಳು. ನನಗೆ ಡ್ರೈ ಫ್ರೂಟ್ಸ್ ಬೇಕಾಗಿತ್ತು. ಲಾಸ್ಟ್ ಟೈಮು ನಾವು ಗೋಕರ್ಣಕ್ಕೆ ಹೋಗಿದ್ವಲ್ಲ, ಆವಾಗ ನಾನು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ತಂದಿದ್ದು. ಗೋಕರ್ಣ ಅಂದರೆ ಅಮ್ಮ ತೀರೋದಾಗ ಎಲ್ಲ ಗೋಕರ್ಣ ಪೂಜೆ ಮಾಡೋಕ್ಕೆ ಮಾಡ್ಸೋಕ್ಕೆ ಅಂತ ಹೋಗಿ ಯಾವಾಗ ತಂದಿದ್ದು ಇರಲಿಲ್ಲ. ಅದಕ್ಕೆ ಡ್ರೈ ಫ್ರೂಟ್ಸ್ಗಳೆಲ್ಲ ತಂದೆ. ಒಂದು ಸ್ವಲ್ಪ ಜಾಲರಿಗಳು ತಂದೆ, ಈ ಥರ ಜಾಲರಿಗಳು ಬೇಕಾಗಿತ್ತು ನನಗೆ, ಜಾಲರಿಗಳು ತೊಗೊಬಂದೆ. ಡ್ರೈ ಫ್ರೂಟ್ಸು, ಇನ್ನು ಸೋಮ್ ಯೂಸ್ ಮಾಡೋ ಡಿಯೋಡ್ರೆಂಟು, ಆಮೇಲೆ ಅದೇ ಮೇನು ಏನಂದರೆ ಅಷ್ಟಕ್ಕೆ ಈರುಳ್ಳಿ ಫ್ರೀ ಬಂತು, 2 kg free, 2 kg ಏನೋ ಸಕ್ಕರೆ ಅಂತ ಫ್ರೀ ಬಂತು. ಎಲ್ಲ ಎತ್ತಿಟ್ಬಿಡ್ಬೇಕು, ಮತ್ತು ಅಲ್ಲಲ್ಲೇ ಅಲ್ಲಲ್ಲೇ ಎಣಿಸಿದ್ರೆ ಸುಮ್ಮನೆ ತಲೆನೋವು. ಅದಕ್ಕೋಸ್ಕರ ಎಲ್ಲ ಅಲ್ಲಲ್ಲೇ ಎತ್ತಿಟ್ಬಿಡ್ತಾ ಇದ್ದೀನಿ. ನೆಕ್ಸ್ಟು ಒಂದಷ್ಟು ಇನ್ನು ಡ್ರೈ ಫ್ರೂಟ್ಸು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡ್ರೈ ಫ್ರೂಟ್ಸ್ ಬೇಕು, ಅದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ತಂದಿದ್ದೀನಿ. ಅಯ್ಯೋ, ಇವಾಗ ಬಂದು ನನಗೆ ಹೆಂಗೆ ಗೊತ್ತಾ, ಏನು ತಗೋಬಾರ್ದು ಅಂತ ಅನ್ಕೋತೀನಿ, ಆದರೆ ಆಸೆ ಆಗ್ಬಿಡುತ್ತೆ, ತಗೋಬೇಕು ಅಂತ ಆಸೆ ಆಗ್ಬಿಡುತ್ತೆ. ಇದು ಮಸಾಲೆ ಐಟಮ್ ಇಡೋವಂಥ ಬಾಕ್ಸು ಯಾಕೋ ಗೊತ್ತಿಲ್ಲ, ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಒಂಥರ ಇದರಿಂದ ಬರುತ್ತೆ ಮೇಲ್ಗಡೆ ಬ್ರಾಸಿಂದು, ಇಲ್ಲಿ ಕಾಣಿಸ್ತಾ ಇದೆಯಾ? ಬ್ರಾಸಿಂದ ಇರೋವಂಥದ್ದು ಇದು. ಸೊ ಚೆನ್ನಾಗಿದೆ, ಮತ್ತೆ ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಯಪ್ಪ, ಟೈಟ್ ಇತ್ತು ಮುಚ್ಚಳ, ಅದಕ್ಕೆ ಹುಡುಕ್ತೆ ಹುಡುಕ್ತೆ. ಒಳಗಡೆ ನಾರ್ಮಲ್ ಇದೆ, ಸ್ಟೀಲ್ ಚೆನ್ನಾಗಿದೆ, ಮೇಲ್ಗಡೆ ಮಾತ್ರ ಬ್ರಾಸ್ ಇರೋದು, ಒಳಗಡೆ ಏನು ಸ್ಟೀಲ್ ಇರುವಂಥದ್ದು. ನಮ್ಮ ಮನೇಲಿ ಈ ಥರ ಸ್ಟೀಲಿಂದ ಇತ್ತು, ಆದರೂ ಇರಲಿ, ಈ ಮನೆಗಂತೂ ಅಲ್ಲ, ಇನ್ನೆಲ್ಲ ಹೊಸ ಮನೆಗೆ. ನಾನೇನೇ ಕಲೆಕ್ಟ್ ಮಾಡಿದ್ರು ಇನ್ನು ನೆಕ್ಸ್ಟ್ ಹೊಸ ಮನೆಗೇನೆ ಕಲೆಕ್ಟ್ ಮಾಡೋದು. ಸೊ ಒಂದಷ್ಟು ಇದು ತುಂಬ ಇಷ್ಟ ಆಯಿತು ನನಗೆ ಮಸಾಲೆ ಬಾಕ್ಸು, ಒಂಥರ ನೋಡೋಕ್ಕೂ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದನ್ನು ತಗೊಂಡೆ. ಇದು ಏನು ಗೊತ್ತಾ, ನಿಜ ಹೇಳ್ತೀನಿ, ಯಾರಿಗಾದ್ರೂ ಒಂದು ಗಿಫ್ಟ್ ಪರ್ಪಸ್ ಗಿಫ್ಟ್ ಮಾಡೋಕ್ಕೂ ಕೂಡ ಇದು ಚೆನ್ನಾಗಿದೆ. ಆ್ಯಕ್ಚುಲಿ ನೀವು ಯಾವುದಾದ್ರೂ ಫಂಕ್ಷನ್ಗಳಿಗೆ ಗಿಫ್ಟ್ ಮಾಡಬೇಕು ಅನ್ನೋ ಥರ ಇದ್ರೂ ಚೆನ್ನಾಗಿದೆ. ಇನ್ನು ಅದು ಬಿಟ್ಟರೆ ಹಾಟ್ ಬಾಕ್ಸ್ ಕೂಡ ತೊಗೊಂಡೆ. ಇದು ನೋಡಿದ ತಕ್ಷಣ ಯಾಕೋ ತುಂಬ ಇಷ್ಟ ಆಯಿತು ಇದು ಹಾಟ್ ಬಾಕ್ಸು. ಸೊ ಅದಕ್ಕೆ ಇರಲಿ ಅಂದ್ಬಿಟ್ಟು ಒಂದು ಹಾಟ್ ಬಾಕ್ಸ್ ತೊಗೊಂಡೆ. ಇಲ್ಲಿ ಚೆನ್ನಾಗಿದೆ, ಈ ಥರ ಬರುತ್ತೆ ಹಾಟ್ ಬಾಕ್ಸ್. ಇದೊಂದು ತೊಗೊಂಡೆ. ಸೊ ಇನ್ನೊಂದು ಹಾಟ್ ಬಾಕ್ಸ್ ತೊಗೊಂಡೆ. ಎರಡೆರಡು ಸೆಟ್ ಬರುತ್ತಲ್ಲ, ಒಂದು ಚಿಕ್ಕದು ಒಂದು ದೊಡ್ಡದು, ಅದು ತಗೊಳ್ಳೋಣ ಅಂತ ನೋಡಿದೆ. ಆದರೆ ಅದು ಕ್ವಾಲಿಟಿ ನಂಗೆ ಇಷ್ಟ ಆಗಿಲ್ಲ. ತಗೊಳ್ತೀವಿ, ಸ್ವಲ್ಪ ಕ್ವಾಲಿಟಿ ಇರೋ ತಗೊಳ್ಳೋಣ ಚೆನ್ನಾಗಿರೋದು ಅಂತ. ಮತ್ತು ಇದೊಂದು ತಗೊಂಡೆ, ಇದೊಂದು ಹಾಟ್, ಇದು ತುಂಬಾ ಇಷ್ಟ ಆಯಿತು ನನಗೆ, ಸಕ್ಕತ್ತಾಗಿ. ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಇದು ಇಷ್ಟ ಆಗೇ ಆಗುತ್ತೆ ನನ್ನ ಪ್ರಕಾರ. ನೀವು ಈ ಹಾಟ್ ಬಾಕ್ಸ್ ಇಷ್ಟ ಆಯಿತಾ, ಆ ಹಾಟ್ ಬಾಕ್ಸ್ ಇಷ್ಟ ಆಯಿತಾ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಇದೆ, ಇದು ಸಕ್ಕತ್ತಾಗಿದೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ, ಹಾಗೆ ನೋಡೋದಕ್ಕೂ ಲುಕ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇದೊಂದು ಇರಲಿ ಅಂತ ತಗೊಂಡೆ. 2-3 ಐಟಮು ಇವಾಗ ಅಂತ ತಗೊಂಡೆ. ಇವಾಗ ಸದ್ಯಕ್ಕೆ ಆದ್ರೆ ಯೂಸ್ ಮಾಡ್ತೀವಿ, ಇಲ್ಲ ಅಂದರೆ ಎಲ್ಲ ಎತ್ತಿಡೋದು ಅಷ್ಟೇನೇನೆ. ನಮ್ಮ ಖುಷಿ ಅಮ್ಮ ಛತ್ರಿ ಅದು ಇದು ಅಂತ ಏನೇನೋ ತಗಂತು. ಎಲ್ಲ ಖುಷಿ ಅಮ್ಮ ಛತ್ರಿ ಎಲ್ಲಿ ನಿಂದು? ಅಂಬ್ರೆಲ್ಲ ಎಲ್ಲಮ್ಮ? ಇದು ಹಾಕೋಕೆ ಬರ್ತಾ ಇಲ್ಲ ಯಾಕೋ. ಅಂಬ್ರೆಲ್ಲ ಎಲ್ಲಿ ಶಾಮಿ? ಏನ್ ಗೊತ್ತಾ, ಇಲ್ಲಿ ಎಷ್ಟು ಇರ್ತೀವಿ ಅಷ್ಟೇ ಇದು. ಅದಕ್ಕೆ ಇಲ್ಲಿ ಈ ಥರ ಬರುತ್ತೆ ಬಾಕ್ಸ್, ಚೆನ್ನಾಗಿದೆ. ಈ ಥರ 2, 1, 3 ತಗೊಂಡು ಡ್ರೈ ಫ್ರೂಟ್ಸ್ ಸದ್ಯಕ್ಕೆ ಆಯಿತು. ಸೊ ಹಾಗೆ ಮಾವಿನ ಹಣ್ಣು, ಅಲ್ಲಿ ಮಾವಿನ ಹಣ್ಣು ತಗೊಂಡಿದ್ವಲ್ಲ ಅದು ಇಲ್ಲಿ ನೋಡಿ, ಮಾವಿನ ಎಲೆ, ಮಾವಿನ ಎಲೆ ಅವರೇ ಸಿಕ್ಸವ್ರೋ ಏನೋ ಗೊತ್ತಿಲ್ಲ. ನೋಡಿ ಸಖತ್ತಾಗೈತಲ್ಲ ನೋಡೋಕ್ಕೆ. ಲಾಸ್ಟ್ ಟೈಮ್ ತೊಗೊಂಡು ತಿಂದಿದ್ವಿ, ಮತ್ತೆ ಸೋಮ್ ತಗೋಬೇಕು ನಿಖಿತಾ ಅಂತ ಹೇಳಿದ್ರು, ಅದಕ್ಕೆ ತಗೊಂಡಿದ್ದು. ಸೀಬೆಕಾಯಿ ಅದು ಇದು ಎಲ್ಲ ತೊಗೊಂಡು ತಿನ್ಕೊಂಡು ಹೋದ್ವಿ. ಇನ್ನು ಅದು ಬಿಟ್ಟರೆ ಮ್ಯಾಟ್ಗಳು ತೊಗೊಂಡೆ ಒಂದೆರಡು. ಮೊನ್ನೆ ಅಪ್ಪ ಬಂದಿದ್ರು, ಅಪ್ಪ ಬಂದಾಗ ಒಂದು ವೀಡಿಯೋ ಮಾಡಿದ್ದ. ಅಪ್ಪ ಬಂದಿದ್ದು ಹೌದಾ, ಮಾಡಿದ್ನಾ? ಅಪ್ಪ ಬಂದಿರಲಿಲ್ಲ, ಅಮ್ಮ ಬಂದಿದ್ದು.
ಅಮ್ಮ.
ಅಮ್ಮ ಬಂದಿದ್ದರು. ಅವಾಗ ಅವ್ರಿಗೆ ಮನೇಲಿ, ನಮ್ಮ ಮನೇಲಿ ಇದ್ದಿದ್ದು ಮ್ಯಾಟ್ಗಳನ್ನೆಲ್ಲ ಕೊಟ್ಟು ಕಳಿಸ್ಬಿಟ್ಟೆ. ನಂಗೊಂದೆರಡು ಮ್ಯಾಟ್ ಬೇಕಾಯಿತು. ಒಂದೆರಡು ಹಾಂ ಬಿಚ್ಚಬೇಕಾ ಒಂದೆರಡು ಮ್ಯಾಟು. ಮೇಡಮ್ ಅವ್ರು ಡ್ರೆಸ್ ಚೇಂಜ್ ಮಾಡ್ತಾನೆ ಇದ್ದೀನಿ.
ಹಾಗೆ ಇದೊಂದು ಪ್ಲ್ಯಾಂಟ್ ಚೆನ್ನಾಗಿದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸೈಡಲ್ಲಿ ಇಡೋಕ್ಕೆ ಬೇಕಾ, ಹೆಂಗಿದ್ರು ಇಂಡೋರ್ ಪ್ಲ್ಯಾಂಟ್ ಇದು. ಸೊ ಅದಕ್ಕೋಸ್ಕರ ಇದೊಂದೆರಡು ಪ್ಲ್ಯಾಂಟ್ ಕೂಡ ತಗೊಂಡೆ. ಚೆನ್ನಾಗಿದೆ ಪ್ಲ್ಯಾಂಟು, ಇಡ್ಬೋದು ಅಂದರು. ಏನು ಇನ್ನೂ 6 ತಿಂಗಳಿಟ್ರೆ ಹಿಂಗೆ ಇರುತ್ತೆ ಮೇಡಮ್ ಅಂದರು. ಅದಂತೂ ಸುಳ್ಳು ಅಂತ ಅನಿಸುತ್ತೆ, ಗೊತ್ತಿಲ್ಲ. ಆದರೆ ಇದ್ದರೆ ಓಕೆ, ಇಲ್ಲ ಅಂದರೆ ಹಬ್ಬಕ್ಕೆ ಸೈಡಲ್ಲಿ ಹಿಂಗೆ ಇಡೋದಕ್ಕೆ ಏನಕ್ಕಾರು ಬೇಕಲ್ಲ ನನಗೆ ಗ್ರೀನ್ರಿ ಪ್ಲ್ಯಾಂಟ್, ಅದಕ್ಕೋಸ್ಕರ ಚೆನ್ನಾಗಿದೆ ಅಲ್ಲ ಒಂಥರ ಲುಕ್ಕಾಗಿ ಅಂತ ಹೇಳ್ಕೊಂಡು ಇದನ್ನೊಂದು ತೊಗೊಂಡೆ ಗೈಸ್. ಇನ್ನು ಖುಷಿ ಒಂದೆರಡು ಜೊತೆ ಒಂದು ಪ್ಯಾಂಟ್ ಬೇಕಾಗಿತ್ತು, ಅದನ್ನು ತೊಗೊಂಡೆ. ಸೊ ಆಮೇಲೆ ಹಾಗೆ ಒಂದೊಂದೇ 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 ಇನ್ನು ತಗೊಂಡ್ವಿ. ಇವಾಗ ಬಂದು ನಾನು ಸ್ವಲ್ಪ ಈ ಜಾಲರಿ ಹಾಕೋಣ ಅಂತ ಅಂದರೆ ನಾನು ಇದು ಮಾಡಬೇಕು ಎಂತ ಮಿಕ್ಸರು, ಖುಷಿ ಅಮ್ಮಂಗೆ ಅಂತ ಒಂಚೂರು ಮಿಕ್ಸರ್ ಮಾಡೋಣ ಅಂತ ಕಾರ್ನ್ಫ್ಲೇಕ್ಸ್ ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದು ಬೇಕಿತ್ತು ನನಗೆ ಹಿಂಗೆ ಇದ್ರೊಳಗಡೆ ಇಡೋದಕ್ಕೆ, ಅದಕ್ಕೆ ಇದೊಂದು ತಗೊಂಡೆ. ಸೊ ಇವಾಗ ಬೇಗ ಬೇಗ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮೇಡಮ್ ಅವ್ರದ್ದು ಕಾಸ್ಟ್ಯೂಮ್ ಹಂಗೆ ಚೇಂಜ್ ಆಗೋಯ್ತು ಮತ್ತೆ. ಸೌಂಡಾ? ಸರಿ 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 ಆಯ್ತು ನೋಡೋಣ. ಎಣ್ಣೆ ಜಾಸ್ತಿ ಎಣ್ಣೆ ಇದ್ದಷ್ಟು ಜಾಸ್ತಿ ಇದು ಕೂರುತ್ತೆ.
ಮತ್ತು ಚಕ್ಲಿ ಹೋಳು ಹುಡುಕ್ತಾ ಇದ್ದೆ, ನನಗೆ ಬೇಕು ಅಂದಾಗಲೇ ಸಿಗೋದಿಲ್ಲ, ಎಲ್ಲಿಟ್ಟನಪ್ಪ ಅಂತ ಹೇಳ್ಕೊಂಡು ಹುಡುಕ್ತಾ ಇದ್ದೆ. ಯೂಶ್ವಲಿ ಅಮ್ಮ ತೀರೋದ್ಮೇಲೆ ಅಮ್ಮ ಮನೇಲಿ ಒಂದು ಚಕ್ಲಿ ಹೋಳಿತ್ತು, ಅದು ಬ್ರಾಸಿಂದು, ಅದನ್ನು ನಾನೇ ತೊಗೊಂಡು ಬಂದಿದ್ದೆ. ಇನ್ನೇನು ಅಮ್ಮನೇ ಇಲ್ಲ ಅಂದಮೇಲೆ ಅದೇನು ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನೇ ತೊಗೊಂಡು ಬಂದಿದ್ದೆ. ಅದನ್ನು ಹುಡುಕ್ತಾ ಹುಡುಕ್ತಾ ಸಿಗ್ತಾನೇ ಇಲ್ಲ ಅದು. ಸರಿ, ಇವಾಗ ಇನ್ನೊಂದಿತ್ತು ಸ್ಟೀಲಿಂದು, ನಾನು ತೊಗೊಂಡು ಇಟ್ಕೊಂಡಿದ್ದೆ, ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಹಿಟ್ಟೆಲ್ಲ ಎಷ್ಟು ಬೇಗ ಗೊತ್ತಾ, ವಿತಿನ್ ಒಂದು ಅರ್ಧ ಗಂಟೆಯಲ್ಲಿ ನಾನು ಇದನ್ನು ಮಾಡಿಬಿಟ್ಟೆ. ಫಸ್ಟು ಇದನ್ನಿಟ್ಟೆ, ಏನೋ ತಂದಿದ್ನಲ್ಲ ನನ್ನ ಜಾಲರಿ ಥರ, ಅದನ್ನಿಟ್ಟೆ. ಅದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗಿತ್ತು. ನಾನು ಅದರಲ್ಲೇ ಹಾಕಿದ್ರೆ ಎತ್ತಿ ಈಸಿ ಆಗುತ್ತೆ ಅಂತ ನಾನು ಫಸ್ಟಿಗೆ ಅಂದ್ಕೊಂಡು ಫಸ್ಟ್ನೇದು ಒಂದು ರೌಂಡು ಬಿಲ್ಲೆ ಎಲ್ಲ ಹಾಕ್ಬಿಟ್ಟು ಈ ಮಿಕ್ಸರ್ಗಳ ಥರ ಬರುತ್ತಲ್ಲ ಸಣ್ಣ ಸಣ್ಣದು, ಆ ಥರ ಬಿಟ್ಟೆ. ಆದರೆ ಇದು ತುಂಬ ಕಾವು ಆಗುತ್ತೆ, ಎಣ್ಣೆ ಬಿಸಿ ಆಗಿಬಿಟ್ಟಿದ್ರೆ ಆ ಸ್ಟೀಮ್ ಇದೆಯಲ್ಲ, ಏನು ಕಾವು, ಅದು ಕೈಗೆ ತಾಕುತ್ತೆ, ಸುಟ್ಟೋದಂಗೆ ಆಗ್ಬಿಡುತ್ತೆ ಕೈ. ನನಗೆ ಅದಕ್ಕೆ ಪಟ್ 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 ಪಟ ಅಂತ ಹಾಕ್ಬಿಡ್ತೀನಿ. ಹಂಗೆ ಮಾಡಿದೆ. ಆದರೆ ಅದು ನೀಟಾಗಿ ಎಣ್ಣೆಯಲ್ಲಿ ಡಿಪ್ ಆಗ್ತಾಯಿದೆ ಅಂತ ಅನ್ನಿಸ್ಲಿಲ್ಲ ನನಗೆ. ಇದೊಂದು ಒಬ್ಬೆ ಮಾಡಿಬಿಟ್ಟು ನೆಕ್ಸ್ಟ್ ಒಬ್ಬೆಗೆ ನಾನು ಡೈರೆಕ್ಟಾಗಿ ಪಾನ್ನಲ್ಲೇನೆ ಬಿಟ್ಟೆ. ಒಂದು ಸ್ವಲ್ಪನೇ, ಒಂದು 4ರಿಂದ 5 ಸರಿ ಮಾಡಿದೆ, ಚೆನ್ನಾಗಿತ್ತು ನೋಡಿ. ಇದೇ ಥರ ಇದನ್ನು ತುಂಬ ಪುಡಿ ಪುಡಿ ಮಾಡಲಿಲ್ಲ, ಲೈಟಾಗಿ ಮಾಡಿದೆ ಅದನ್ನು. ಯಾಕಂದರೆ ಖುಷಿ ಅದನ್ನೇ ಕಡ್ಡಿ ಥರ ಇಟ್ಕೊಂಡು ತಿಂತಾಳೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಜಾಸ್ತಿ ಪುಡಿ ಪುಡಿ ಮಾಡಲಿಲ್ಲ. ಇನ್ನು ಇದು ಕಾರ್ನ್ಫ್ಲೇಕ್ಸು, ಇದನ್ನು ಅಷ್ಟೇನೆ. ಇದನ್ನು ಈ ಜಾಲರಿನಲ್ಲಿ ಹಾಕೋಕ್ಕೆ ಈಸಿ ಆಗುತ್ತೆ ನೋಡಿ. ಇದು ಮತ್ತು ಕಡಲೆ ಬೀಜ, ಹುರ್ಗಡ್ಲೆ, ಅವಲಕ್ಕಿ ಈ ಥರ ಎಲ್ಲ ಹಾಕೋದಕ್ಕೆ ಈಸಿ ಆಗುತ್ತೆ. ನಾನು ಅವಲಕ್ಕಿ ಎಲ್ಲ ಏನು ಹಾಕಲಿಲ್ಲ. ಕಾರ್ನ್ಫ್ಲೇಕ್ಸ್ ಮತ್ತು ಅದೇನು ನಾನು ಚಕ್ಲಿ ಒಳ್ಳಲ್ಲಿ ಪ್ರೆಸ್ ಮಾಡಿದ್ದೆ ಅದು ಚೊಚ್ಚೋ ಅದು, ಮತ್ತು ಇದು ಕಡಲೆ ಬೀಜ ಮತ್ತು ಗೋಡಂಬಿ ಇದನ್ನು ಹಾಕ್ತೆ. ಅದೇ ಹೇಳ್ದಂಗೆ ಹುರ್ಗಡ್ಲೆನೂ ನಾನು ಹಾಕಕ್ಕೆ ಹೋಗಲಿಲ್ಲ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೆ. ಸೊ ಬೆಳ್ಳುಳ್ಳಿ ಹಾಕ್ದಾಗ ಏನಂದರೆ ಆ ಫ್ಲೇವರ್ ಸ್ವಲ್ಪ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಫ್ಲೇವರು ಮಿಕ್ಸರ್ನಲ್ಲಿದ್ದಾಗ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರಿಬೇವು ಬೆಳ್ಳುಳ್ಳಿ ಮೇಯ್ನ್ ಇದಕ್ಕೆ ಮಿಕ್ಸರ್ಗೆ ಅಂದಾಗ ಒಂದು ಒಳ್ಳೆಯ ಫ್ಲೇವರ್ ಕೊಡೋದು. ಇದಕ್ಕೆ ಇನ್ನು ನಾನು ಯೂಶಲಿ ಸಾಲ್ಟು ಮತ್ತು ಶುಗರ್ ಎರಡೂ ಹಾಕ್ತೀನಿ. ಈ ಸರಿ ಬರೀ ಸಾಲ್ಟ್ ಮಾತ್ರ ಹಾಕಿದೆ, ಶುಗರೆಲ್ಲ ಆ್ಯಡ್ ಮಾಡಲಿಲ್ಲ. ಅಂದರೆ ಲೈಟಾಗಿ ಸ್ವೀಟ್ ಆ್ಯಂಡ್ ಸಾಲ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅದೆಲ್ಲ ಏನು ಯೂಸ್ ಮಾಡಲಿಲ್ಲ. ಸಿಂಪಲಾಗಿ ಮಾಡಿ ಎತ್ತಿಟ್ಟೆ. 1 ಕೆಜಿ ನನ್ನ ಪ್ರಕಾರ 1 ಕೆಜಿಯಷ್ಟು ಮಿಕ್ಸರ್ ಆಯಿತು ಸಿಂಪಲಾಗಿ ಮಾಡಿಟ್ಟಿದ್ದಕ್ಕೂ. ಹೋಮ್ ಮೇಡ್ ಮಿಕ್ಸರು ಯಾರು ತಾನೇ ತಿನ್ನಲ್ಲ. ನಾನು ಸೊ ಅಪ್ಪ ಮಗಳಂತೂ ಫುಲ್ ಖುಷಿಯಾಗಿ ತಿಂತಾರೆ. ಇನ್ನು ಅದೆಲ್ಲ ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಹಾಕಿ ಸೋಮೆ ಎತ್ತಿಡ್ತಾ ಇದ್ದಾರೆ. ನೀಟಾಗಿ ಅದೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ನಲ್ವ, ಎತ್ತಿಡ್ತಾ ಇದ್ದಾರೆ. ಆಮೇಲೆ ಖುಷಿ ಅಮ್ಮಂಗೆ, ಮಿಲನ್ಗೆ ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಕೊಟ್ಟಿದ್ದೆ. ಆಮೇಲೆ ಅಷ್ಟರಲ್ಲಿ ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನನಗೆ ಫೋನ್ ಮಾಡಿ ದರ್ಶನ್ನು ಫೋನ್ ಮಾಡ್ದ, ಅಕ್ಕ ಎಲ್ಲಿದೆಯಾ, ಇಲ್ಲಿ ಆಶಾ ಮನೆ ಹತ್ರ ಬಂದಿದ್ದೆ, ಬೆಂಗಳೂರಿಗೆ ಬಂದಿದ್ದೀನಿ, ನಾನು ಚಂದನ ಬರ್ತೀವಿ ಅಂತ ಹೇಳ್ಬಿಟ್ಟು. ಆವಾಗ ಇರೋ ಸಾಂಬಾರಲ್ಲೇ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಈ ಹುಡುಗರು ಬರ್ತೀನಿ ಅಂತ ಹೇಳೋರಲ್ಲ, ಇರು ಒಂದು ಸ್ವಲ್ಪ ಅವರೆಕಾಯಿ ಐತೆ, ಅವರೆಕಾಳಿತ್ತು, ಹಸಿ ಅವರೆಕಾಳು, ಪಲಾವನ್ನ ಮಾಡಿಬಿಡೋಣ, ಕ್ಯಾರೆಟು ಗೆಡ್ಡೆಕೋಸು, ಬೀನ್ಸು, ಹಸಿ ಅವರೆಕಾಳು ಎಲ್ಲನೂ ಹಾಕಿ ಆಲೂಗೆಡ್ಡೆ ಹಾಕಿ ಪಲಾವ್ ಮಾಡಿದೆ. ಸಿಂಪಲ್ ಪಲಾವ್, ದಿಢೀರ್ ಪಲಾವ್ ಮಾಡಿದೆ. ಸೊ ಅಷ್ಟರಲ್ಲಿ ಪಲಾವ್ ವಿಷಲ್ ಆಯಿತು. ಅಷ್ಟು ದರ್ಶನ್ ಚಂದನ ಕೂಡ ಬಂದರು.
ತೆಗೆದ್ಬಿಟ್ಟೆ ಸಡನ್ ಆಗಿ ಅಲ್ಲೇ ಇಮಿಡಿಯೇಟ್ ಬಿಟ್ಟು ಅಲ್ಲಿಂದ ತೆಗೆದ್ವಿ.
ಇವಾಗ ಓಕೆ ಮಶ್ರೂಮ್ ಪಲಾವ್. ಹಾಂ ಹಾಂ ಹಾಂ
ಬಟ್ ಈಗ ಏನು ಮಾಡೋಕ್ಕಾಗಲ್ಲ ಅವಾಗ.
ಹಾಂ
ಬಟ್ ಅವಾಗ ನಮ್ಗೆ ಉಪ್ಪು ಕಾಣಿಸ್ತು.
ಹಾಂ
ಅಯ್ಯೋ ಇದೇ ಕತೆ ಮಾಡೋದು, ಸರಿ ಬಿಡು, ದಮ್ಮ ಹಾಕ್ಬಿಟ್ಟು ನೋಡೋಣ ಒಂದು ಇದು, ಆಮೇಲೆ ಏನಾದ್ರು ಆಲ್ಟರ್ನೇಟ್ ಯಾವ್ದಾದ್ರು ಮಾಡೋಣ ಅಂತ ಯೋಚನೆ ಮಾಡಿ ದಮ್ ಆಮೇಲೆ ಹಾಕಿ ತೆಗೆದ್ವಿ.
ಹ್ಞೂ ಹಾಂ
ಸರಿ ಉಪ್ಪಾಗಿರಲಿಲ್ಲ, ಸುಮ್ಮನೆ ಆ ಚೆನ್ನಾಗೇ ಬಂದಿತ್ತು ಅದು.
ಹ್ಞೂ ಹ್ಞೂ
ಹಿಂಗೆ ಉಪ್ಪು ಹಾಕ್ಬೇಕಾದ್ರೆ ಮಿಸ್ ಆಗಿ ನಾನು ಮಾಡ್ಬಿಟ್ರು.
ಹೆಂಗಿದೆ ದರ್ಶು?
ಚೆನ್ನಾಗಿದೆ.
ನಮ್ಮ ಭಟ್ರಿಗೆ ನಾವು ಭಟ್ರ ಕೇಳ್ತಾ ಇದ್ದೀವಿ. ಹಿಂಗೆ ಅರ್ಜೆಂಟಾಗಿ ಬಂದು ಅರ್ಜೆಂಟಾಗಿ ಹೋಗ್ತಾ ಇದ್ದಾರೆ.
ಮೂರು ಮೂರು ಕೆಲಸ ಆಗ್ಬೇಕಲ್ಲ ಅದಕ್ಕೆ.
ಮೂರು ಒಂದೇ ದಿನದಲ್ಲಿ ಮೂರು ಮೂರು ಕೆಲಸ ಮುಗಿಸೋರು ಇವತ್ತು. ಖುಷಿಮ ಬಾ, ನಿಂಗೆ ಪಲಾವನ್ನ ಹಾಕ್ಕೊಡ್ತೀನಿ ಬಾ ಬಾ.
ಬೇಡ.
ಯಾಕೆ ಬೇಡವಾ?
ಬೇಡ.
ಅಲ್ಲಿ ನೋಡು, ಅವನು ಹೊರಿಕೊಂಡು ಒಳ್ಳೆ ದಿಮ್ ಥರ ಹೊರಿಕೊಂಡು ಎಷ್ಟು ಚೆನ್ನಾಗಿ ಇದು ಮಾಡ್ತಾವಳೆ. ಹಾಂ ಬಾ ಖುಷಿ, ಇಲ್ಲ ಹಾಕೊಡ್ಲಾ ನಿಂಗೆ?
ಬೇಡ.
ಆಮೇಲೆ ತಿಂತೀಯಾ? ಮಧ್ಯಾಹ್ನ ತಿಂದಿರೋದು ಇನ್ನೂ ಜೀರ್ಣ ಆಗಿಲ್ವಾ?
ಅವನು ಯಾರು?
ನಮ್ಮ ಬಾವ ಮಗ. ಸೊ ಅವ ಅಂಕಲ್ ಅಣ್ಣನ ಮಗ.
ಅದೇ ಇವ್ರು ಫಸ್ಟ್ನೇವ್ರು ಇದ್ರಲ್ಲ.
ಅಲ್ಲ.
ಲಕ್ಷ್ಮಣಣ್ಣ, ಅವ್ರ ಮಗ.
ಹಾಂ, ಅವರೇ.
ಓಕೆ, ಇವಾಗ ಪಲಾವನ್ನ ಮಾಡಿ ಹಾಕಿ ಕೊಟ್ಟಿದ್ದೀನಿ. ಪ್ಲ್ಯಾಂಟ್ಸಿಗೆ ನೀರು ಹಾಕಿದ್ದೀನಿ. ಪಾಪ ಇವಾಗ ಒಂಚೂರು ಚಿಗುರು ಕತ್ತಾವೆ ಹೆಂಗೆ ಹಂಗೆ. ನಾನು ಅಪರೂಪಕ್ಕೆ ಇಲ್ಲಿ ವ್ಲಾಗೇ ಮಾಡದೇ ಇರೋಳು ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗೇ ಮಾಡಲ್ಲ ನಾನು ಇವಾಗ, ಮಾಡ್ತಾನೇ ಇಲ್ಲ. ಇವತ್ತು ಅದೇ ಹಿಂಗೆ ಹೊರಗಡೆ ಹೋಗಿದ್ವಲ್ಲ, ಅದನ್ನಷ್ಟು ಶಾಪಿಂಗ್ ಅಂತ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ತಗೊಂಬಂದು ಮಿಕ್ಸರ್ ಮಾಡ್ತಾಯಿದ್ನ, ಅದನ್ನ ಹಂಗೆ ವ್ಲಾಗ್ ಮಾಡಿಕೊಂಡು ಮಾಡ್ತಾಯಿದ್ದೆ. ದಿಢೀರಂತ ನಮ್ಮ ಮನೆಗೆ ದಿಢೀರ್ ಎಂಟ್ರಿ, ಸರ್ಪ್ರೈಸ್. ನನಗೆ ಸರ್ಪ್ರೈಸ್ ಕೊಟ್ಟಿರೋದು ಇವರಿಬ್ಬರು ದಂಪತಿಗಳು. ಒಂದು ವರ್ಷ ಕರೆಕ್ಟಾಗಿ ಬಂದವ್ರು ಗೈಸ್. ಏನು ಗೊತ್ತಾ, ಲಾಸ್ಟ್ ಇಯರು ಜುಲೈನಲ್ಲಿ ಬಂದಿದ್ರು, ಈ ವರ್ಷನೂ ಜುಲೈನಲ್ಲಿ ಕರೆಕ್ಟಾಗಿ ಬಂದವ್ರೆ ಅಲ್ವಾ? ತಿನ್ನಲಿ ಪಾಪ. ನಮ್ಮ ಪ್ಲ್ಯಾಂಟ್ಸ್ ಚೆನ್ನಾಗಿ ಕಾಣಿಸ್ತವೆ, ಚೆನ್ನಾಗಿ. ನನ್ನ ಡ್ರೆಸ್ಸು ಗ್ರೀನ್ ಇರೋದಕ್ಕೆ ಅದು ಗ್ರೀನ್ ಇರೋದಕ್ಕೆ ಚೆಂದಾಗಿ ಕಾಣಿಸ್ತೈತೆ ಇಲ್ಲಿ.
ಇನ್ನು ಅವರು ಹೊರಡ್ತೀವಿ ಅಕ್ಕ, ಮತ್ತೆ ನೈಟ್ ಟ್ರೈನ್ ವಾಪಸ್ ಹೋಗಬೇಕು, ಸೋಮವಾರ ಡ್ಯೂಟಿಗೆ ಹೋಗಬೇಕು ಅಂತ ಹೇಳ್ದ. ಅದಕ್ಕೋಸ್ಕರ ನಾನು ಸರಿ ಕಣ ಅಂತ ಹೇಳಿ ಅರಿಶಿನ ಕುಂಕುಮ ಕೊಟ್ಟೆ ಚಂದನಿಗೆ. ಆದರೆ ಒಂದು ಅಪರೂಪಕ್ಕೆ ಬಂದಿದ್ದಾಳಲ್ಲ, ಒಂದು ಸೀರೆ ಕೊಡೋಣ ಅಂತ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ಶಾಪ್ ಮನೆಯಲ್ಲಿ ಸೀರೆ ಇರಲಿಲ್ಲ, ಇತ್ತು ಒಂದು ಡೋಲಾ ಸಿಲ್ಕಿಂದು ಇತ್ತು, ಸಿಂಪಲಾಗಿತ್ತು. ಅದಕ್ಕೆ ಸ್ವಲ್ಪ ಸೆಮಿ ಕ್ರೇಪಲ್ಲಿ ಇವಳ ಹತ್ರ ಇರಲಿಕ್ಕಿಲ್ಲ, ಕೊಡೋಣ ಇರು ಅಂದ್ಕೊಂಡು ಶಾಪಿಗೆ ನಡೀರಿ ಅಲ್ಲೇ ಕೊಡ್ತೀನಿ, ಮನೇಲಿ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಆಮೇಲೆ ಸೀರೆನ ಇಲ್ಲಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಬಂದೆ. ಶಾಪ್ಗೆ ಬಂದೆ. ಶಾಪ್ ಓಪನ್ ಮಾಡಿ ನೈಟ್ ಆಗಲೇ 9 ಗಂಟೆ ಅನಿಸುತ್ತೆ, 9 ಗಂಟೆ ಶಾಪ್ ಓಪನ್ ಮಾಡಿ ಆವಾಗ ನಿಂಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊ ಚಂದನ ಅಂತ ಹೇಳಿದೆ. ಆಮೇಲೆ ಒಂದಷ್ಟು ಆಪ್ಷನು ಕೂಡ ಕೊಟ್ಟೆ. ಅವಳು ಇಲ್ಲ ಅಕ್ಕ ನಂಗೆ ಗೊತ್ತಾಗಲ್ಲ ಅಕ್ಕ ಅಂತಿದ್ಲು. ಆಮೇಲೆ ಇಲ್ಲ ತಗೋ, ಈ ಥರ ಇದೆ ನೋಡು, ಈ ಥರ ಇದೆಯಾ ನಿನ್ನ ಹತ್ರ, ಇಲ್ಲ ಈ ಕಲರ್ ಇದೆಯಾ ಆ ಕಲರ್ ಇದೆಯಾ ಅಂತೆಲ್ಲ ಕೇಳ್ತಾ ಇದ್ದೆ. ಅವಳು ನನ್ನ ಹತ್ರ ಈ ಥರ ಇಲ್ಲ ಅಕ್ಕ ಅಂತ ಹೇಳ್ತಾ ಇದ್ಲು. ಇಲ್ಲ ಸ್ಮಾಲ್ ಬಾರ್ಡರಲ್ಲಿ ಬೇಕಾ, ನಾನು ಎಲ್ಲ ಥರನೂ ತೆಗ್ದಲ್ಲಿ ಇಟ್ಟಿದ್ದೀನಿ, ಇದು ಬೇಕಾ ಇದು ಬೇಕಾ ನೋಡು ಯಾವ್ದು ಇಷ್ಟ ಆಗುತ್ತೆ ನಿನಗೆ ಅಂತ ಹೇಳಿ. ಆಮೇಲೆ ಅವಳು ಇದು ಚೆನ್ನಾಗಿದೆ ಅಕ್ಕ ಅಂತ ಒಂದಷ್ಟು ಕಲರ್ ನೋಡ್ತಾಯಿದ್ಲು. ನಾನು ಅದರಲ್ಲಿ ಬ್ಲೂ ಕಲರ್ ಇದೆ, ಅದರಲ್ಲಿ ಇನ್ನೊಂದು ಥರ ಇದೆ, ಬೇಕಾದ್ರೆ ನಿನ್ನ ಹತ್ರ ಬ್ಲೂ ಕಲರ್ ಇಲ್ಲ ಇವಾಗ, ಯಾಕೆ ಟ್ರೆಂಡಲ್ಲಿರೋದು ರಾಯಲ್ ಬ್ಲೂ, ಇದರಲ್ಲಿ ಏನಾದ್ರು ಬೇಕಾ ನೋಡು ಅಂತ ಹೇಳಿದೆ. ಇಲ್ಲ ಕೈ ಕಲರ್ ನನ್ನ ಹತ್ರ ಇಲ್ಲ, ಈ ಥರ ಇಲ್ಲ ನನ್ನ ಹತ್ರ, ಇದನ್ನೇ ಕೊಡಿ ಅಂತ ಹೇಳಿದ್ಲು. ಆಮೇಲೆ ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೆ. ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ ನೋಡು, ಇಲ್ಲಾಂದರೆ ಕಾಂಟ್ರಾಸ್ಟ್ ಬ್ಲೌಸ್ ವೈಟ್ ಬ್ಲೌಸ್ ಬರುತ್ತೆ, ಕ್ರೀಮ್ ಬ್ಲೌಸ್ ಬರುತ್ತೆ, ಅದನ್ನು ಬೇಕಾದರೆ ಹೊಲಿಸ್ಕೊಳ್ಬೋದು ಬೇಕಾ ಅಂತ ಕೇಳಿದೆ ಅವಳಿಗೆ. ಇಲ್ಲ ಅಕ್ಕ ಬೇಡ ನನಗೆ, ಇದರಲ್ಲೇ ಹೊಲಿಸ್ಕೊತೀನಿ ಅಂತ ಹೇಳಿದ್ಲು. ಸರಿ ಆಗಿದ್ರೆ ತಗೋ, ಇಲ್ಲ ಗೌರಿ ಹಬ್ಬಕ್ಕಾದರೂ ಉಟ್ಕೋ, ಇಲ್ಲಾಂದರೆ ಆಯುಧ ಪೂಜೆಗೆ ನಮ್ಮ ಆಂಟಿ ಎಡೆಗಿಡ್ತೀವಿ, ನೀನು ಅವಾಗ ಏನಾರು ಬ್ಲೌಸ್ ಹೊಲ್ಸ್ಕೊಂಡಿದ್ರೆ ಅವಾಗ ಎಡೆಗೆ ಇಟ್ಬಿಟ್ಟು ಆಯುಧ ಪೂಜೆಗೆ ಯಶೋಧ ಆಂಟಿಗೆ ಆಮೇಲೆ ಬೇಕಾದ್ರೆ ನೀನು ಉಟ್ಕೊಳ್ಳೋ ಹಾಗಿದ್ರೆ ಉಟ್ಕೋ ಅಂತ ಹೇಳಿದೆ. ಸರಿ ಅಕ್ಕ ಅಂತ ಹೇಳ್ತಿದ್ಲು. ಆಮೇಲೆ ಎಡೆಗೆ ಅಂತಲೂ ಕಾಯಬೇಡ, ಹಾಗೆ ಏನಾದ್ರು ಇದ್ದರೆ ನೀನು ಗೌರಿ ಹಬ್ಬಕ್ಕೆ ಉಟ್ಕೋ, ಬೇಕಾದ್ರೆ ಇನ್ನೊಂದು ಸೀರೆ ಬೇಕಾದ್ರೆ ಕೊಟ್ಟು ಕಳಿಸ್ತೀನಿ ಎಡೆಗೆ, ನೀನು ಏನಾದ್ರು ಬಂದರೆ ಅಂತ ಹೇಳಿದೆ. ಆಮೇಲೆ ವೈಟ್ ಬ್ಲೌಸ್ ತಗೋ ಅಂತ ಹೇಳಿದೆ. ಅವಳಿಲ್ಲ ಬೇಡ ನೋಡಿ ಹೇಳ್ತಾ ಇದ್ದೀನಿ ಬೇಡ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡಿಬಿಟ್ಟು ಅದು ಬ್ಯಾಗ್ನು ಕೂಡ ಅವ್ರು ಇನ್ನೂ ಏನಾರು ಐಟಮ್ ಏನಾದ್ರು ತೊಗೊಳ್ಳೋ ಥರ ಇದ್ದರೆ ದೊಡ್ಡ ಬ್ಯಾಗ್ ಬೇಕಾ ಚಿಕ್ಕ ಬ್ಯಾಗ್ ಬೇಕಾ ಅಂತ ಕೇಳ್ತಾ ಇದ್ದೆ ಅವನಿಗೆ. ಆಮೇಲೆ ಅವನು ಇಲ್ಲ ಯಾವುದೋ ಒಂದು ಕೊಡೋಕೆ ಟೈಮ್ ಆಯಿತು ಹೊರಡಬೇಕು ಅನ್ನೋದ್ರಲ್ಲೇ ಇದ್ದ.
ಇದರಲ್ಲಿ ಒಂದೇ ಕಲರ್.
ದೊಡ್ಡದಾಗ್ ಕೊಡ್ಲಾ, ಚಿಕ್ಕದಾಗ್ ಕೊಡ್ಲಾ? ಬೇಕಾ ದೊಡ್ಡದೇನಾದ್ರು?
ಯಾವ್ದಾದ್ರು ಒಂದು ಕೊಡಕ್ಕ.
ಏ ಅಲ್ಲ ಕಣೋ, ಏನಾದ್ರು ತಗೊಂಡು
ಹಾಂ, ಅದೇ ಕೊಡಕ್ಕ ಸಾಕು, ಇದೇ ಸಾಕು ಬಿಡಕ್ಕ.
ಸಾಕಾ?
ಹ್ಞೂ.
ಬ್ಲೌಸ್ ಹೊಸ್ಕೊಂಡು ಇಲ್ಲಾಂದ್ರೆ ಅಷ್ಟಕ್ಕೆ ಏನಾರು ಬಂದ್ರು ಅಲ್ಲ, ಭುವನ್ ಬರ್ತಾನೆ.
ಹೆಲ್ಮೆಟ್ ತಗೊಳಕ್ಕ.
ದರ್ಶು ಚಂದನ ಹೊಡ್ತಾ ಇದ್ದಾರೆ. ಬಾಯ್ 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 ಬಾಯ್. ನನ್ನ ತಮ್ಮ ಇವತ್ತು ಮಾತಾಡೋ ಮೂಡಲ್ಲಿಲ್ಲ, ಇವಾಗ ನಿದ್ದೆ ಮೂಡಲ್ಲ ಅವನು ನೈಟ್ ಜರ್ನಿ ಮಾಡಿರೋಕ್ಕೆ. ಹಾಂ ಸರಿ ಸರಿ ಕಣೋ, ನಾನು ಡೋರ್ ಕ್ಲೋಸ್ ಮಾಡ್ತೀನಿ ಇವಾಗ. ಓಕೆ, ನಾನು ಇವಾಗ ಮನೆ ಕಡೆಗೆ ಹೊರಡಬೇಕು. ಓಕೆ ಓಕೆ, ಬಾಯ್ ಬಾಯ್. ನಾನು ಶಾಪ್ ಕ್ಲೋಸ್ ಮಾಡಾಯಿತು, ಗಾಡಿ ತಗೊಂಡು ಬಂದಿದ್ದೀನಿ. ಬಾಯ್ ಬಾಯ್, ಹುಷಾರು. ಹ್ಞೂ ಬಾಯ್. <laughs> ಸರಿ ಬಾಯ್. ಅಪ್ಪಂಗೆ ಮಗಳು 1 2 3 ಹೇಳ್ಕೊಡ್ತಾವಳೆ.
4, 5,
ನಾವು ಬರೋಷ್ಟರಲ್ಲಿ
6, 7.
3 4 ಉಲ್ಟಾ
1, 3,
1 3 4. ಹಾಂ ಹಾಂ, ಇಲ್ಲಿ ಇವ್ನು ನೋಡ್ತಾವನೆ, ಕಲ್ತ್ಕೊಂತ ಇದ್ದಾನೆ ಮಿಲನ್ನು.
5, 5,
ಹೌದು ಹೌದು, ಮಿಲನ್ ಗೊತ್ತಿಲ್ಲ.
ಹಾಂ, ಮಿಲನಿಗೆ 1 2 3 ಬರಲ್ಲ, ಅದಕ್ಕೆ ತಂಗಿ ಹೇಳ್ಕೊಡೋದನ್ನ ಕಲ್ತ್ಕೊಂತ ಇದ್ದಾನೆ.
5, 5, 5, R, R, Y,
ಓ ಓ ಓ ಓ ಓ
ಹಾಂ, 13.
R, N, R.
ಹೋಗಿ ಫ್ರೆಂಡ್ಸ್, ಇನ್ನು ಖುಷಿ ಅಮ್ಮಂಗೆ ಊಟ ಮಾಡಿಸ್ಬೇಕು ನಾನು. ಸೊ ಏನು ನನಗೂ ತುಂಬಾ ಹೊಟ್ಟೆ ಹಸ್ವಾಗ್ತದೆ, ಊಟ ಬಿಡಬೇಕು ಅಷ್ಟು. ಸೊ ಅಲ್ಲಿ ಹೊರಗಡೆ ಹೋಗಿದ್ವಿ, ಅಲ್ಲಿ ಒಂದು ಸ್ವಲ್ಪ ಊಟ ಮಾಡ್ಕೊಂಡಿದ್ವಿ. ಆಂಧ್ರ ಸ್ಟೈಲ್ ಊಟ ಅಂತ ಹೇಳಿ ನಾವು ಮಾಡಿದ್ವಿ. ಸ್ವಾತಿ ಗ್ರ್ಯಾಂಡಲ್ಲಿ ಏನೋ ಅಲ್ಲಿ ಇದ್ರ ಹತ್ರ ರಾಜಾಜಿನಗರ ಏನೋ ಅಲ್ಲಿ ಏನೋ ಗೊತ್ತಿಲ್ಲ ನನಗೆ, ಯಾವ ಏರಿಯಾ ಅಂತ ಗೊತ್ತಾಗಲಿಲ್ಲ ನನಗೆ. ಸೊ ಆದ್ದರಿಂದ ಇವಾಗ ಸದಿ ಖುಷಿ ಅಮ್ಮಂಗೆ ಊಟ ಮಾಡಿಸ್ತಾ ಇದ್ವಿ. ಆಟ ಆಡಿಸ್ತಾ ಆಟ ಆಡಿಸ್ತಾ ಹಂಗೆ ಊಟ ಮಾಡಿಸ್ತಾ ಇದ್ದೀವಿ. ಬಂದು ಏನೋ ಅವ್ರ ಅಪ್ಪಂಗೆಲ್ಲ 1 2 3 1 2 3 ಅಂತ ಹೇಳ್ಕೊಡ್ತಾವಳೆ. ಸೊ ಓಕೆ, ಇವತ್ತು ಹಿಂಗಾಯಿತು ನೋಡಿ. ಇಷ್ಟೆಲ್ಲ ಶಾಪಿಂಗ್ ಮಾಡಿದೆ. ಹಾಗೆ ದರ್ಶನ್ ಅವ್ರು ಏನಂತಂದರೆ ಏನು ಆಶಾ ಪಾಪು ನೋಡೋಕ್ಕೆ ಅಂತ ಬಂದಿದ್ರಂತೆ. ಸೊ ಅದಕ್ಕೆ ದಿಢೀರಂತ ಬಂದ್ರಂತೆ, ದಿಢೀರಂತ ಪ್ಲ್ಯಾನು ಅಂತ ಹೇಳಿದ್ರು. ಸೊ ಆದರೆ ಬಂದು ಹಿಂಗೆ ನೋಡಿಕೊಂಡು ಹೋದರು. ಸೊ ಇನ್ನು ನಮ್ಮ ಮನೆಗೆ ಲಾಸ್ಟ್ ಟೈಮು ಬರೋಕ್ಕಾಗಲಿಲ್ಲ, ಆಶಾ ಪಾಪು ಆದಾಗ ಬರೋಕ್ಕಾಗಿರಲಿಲ್ಲ. ಆದ್ದರಿಂದ ಇವಾಗ ಚಂದನನು ಬಂದಿದ್ದರಿಂದ ಹಂಗೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಹಿಂಗೆ ಬಂದರು. ಸೊ ಬಂದು ಮಾತಾಡ್ಸ್ಕೊಂಡು ಹೋದರು, ಖುಷಿ ಆಯಿತು ಬಂದಿದ್ದಕ್ಕೆ. ನಾನು ಪಲಾವ್ ಮಾಡಿದ್ದೆ, ಮಿಕ್ಸರ್ ಮಾಡಿದ್ದೆ, ಎಲ್ಲ ಕೊಟ್ಟೆ, ತಿಂದರು, ನನಗೂ ಸಮಾಧಾನ ಆಯಿತು. ಆದರೆ ಅದಕ್ಕೂ ಮುಂಚೆ ಒಂಚೂರು ಜಾಮೂನ್ ಮಾಡಿಬಿಟ್ಟಿದ್ದೀರೆ, ನನಗೆ ಬರೋದು ಗೊತ್ತಿರಲಿಲ್ಲ, ನನಗೆ ಹೇಳಿರಲಿಲ್ಲ ನನಗೆ. ಸೊ ಸರ್ಪ್ರೈಸ್ ವಿಸಿಟು, ಆದ್ದರಿಂದ ನನಗೆ ಗೊತ್ತಾಗಲಿಲ್ಲ. ಸೊ ಇಲ್ಲಾಂದರೆ ಜಾಮೂನ್ ಮಾಡಿಬಿಡ್ತಾಯಿದ್ದೆ, ಅವ್ರು ಬರ್ತಾಯಿದ್ದಾರೆ ಅಂತ ಗೊತ್ತಾಗಿದ್ದಿದ್ರು ಕೂಡ. ಸೊ ನಾನು ಮಿಕ್ಸ್ಚರ್ ಮಾಡುವಾಗ ಅವರು ಫೋನ್ ಮಾಡಿದ್ದು, ಅಕ್ಕ ಬರ್ತಾಯಿದ್ದೀನಿ ಮನೆಗೆ ಅಂತ ಹೇಳಿ. ಆದ್ದರಿಂದ ನೀವು ನೈಟ್ ಟ್ರೈನ್ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. ಸೊ ನಾನು ಅದಕ್ಕೆ ಮನೆಯಲ್ಲಿ ಏನು ಇಟ್ಕೊಂಡಿಲ್ಲ ಸೀರೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ತೊಗೊಂಡೋಗಿ ನಿಂಗೆ ಯಾವ್ದು ಬೇಕು ಇಷ್ಟ ಆಯಿತು ಅಂತ ಹೇಳಿ ಕೊಟ್ಟು ಕಳಿಸ್ದೆ. ಸೊ ಹೀಗಾಯಿತು. ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಇದಾಗಿತ್ತು, ತುಂಬ ದಿನ ಆದಮೇಲೆ ಒಂದು ವ್ಲಾಗ್ ಮಾಡಿದೆ, Sunday vlog after long time.
ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗುವ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ. Thank you for watching. Love you all. Bye. Good night.